Hi, ನಮಸ್ತೆ, ನಾನು ನಿಮ್ಮ Yashu. Welcome back to my channel Halligoodu. ನಾನಿವತ್ತು ಮಿಲ್ಕ್ ಪೌಡ್ರು ಬಳಸ್ಕೊಂಡ್ಬಿಟ್ಟು ತುಂಬಾ ಟೇಸ್ಟಿಯಾದ ಒಂದು ಸಿಂಪಲ್ ಆಗಿರೋ ಸ್ವೀಟ್ ಪೇಡ ಮಾಡ್ತಾ ಇದ್ದೀನಿ. ಮೊದಲಿಗೆ ಒಂದು ಬೌಲ್ ಹಾಲು ಪೌಡ್ರು ತೊಗೊಂಡು ಅದರಲ್ಲಿ ಅರ್ಧ ಬೌಲಷ್ಟು ಹಾಲು ಹಾಕ್ತಾ ಇದ್ದೀನಿ. ಇದನ್ನು ಗಂಟಿಲ್ದೆ ಚಂದ ಮಿಕ್ಸ್ ಮಾಡ್ಕೊಬೇಕು. ಅದರಲ್ಲಿರೋ ಗಂಟುಗಳೆಲ್ಲ ಹೋಗೋ ಥರ ಚಂದ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡಿ ಅದರಲ್ಲಿ ಒಂದು ಗಂಟು ಸಿಗ್ತಿರೋ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೊಂದು ಸ್ಮೂತ್ ಕನ್ಸಿಸ್ಟೆನ್ಸಿ ಬರೋವರೆಗೂ ಈ ರೀತಿ ಚಂದ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಕನ್ಸಿಸ್ಟೆನ್ಸಿ ಬಂತು ಅಂದಾಗ ಒಂದು ಪ್ಯಾನ್ಗೆ ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ, ತುಪ್ಪ ಬಿಸಿ ಆದಮೇಲೆ ಮಿಲ್ಕ್ ಪೌಡರ್ ಮಿಶ್ರಣ ಹಾಕಿ ಚಂದ ತಿರುಗಿಸ್ತಾ ಇರಬೇಕು. ಇದನ್ನು ಕಂಟಿನ್ಯೂಸ್ ಆಗಿ ತಿರುಗಿಸಿ, ಇಲ್ಲಾಂದರೆ ತಳ ಒತ್ಬಿಡತ್ತೆ ಮತ್ತು ಗಂಟು ಬಂದ್ಬಿಡತ್ತೆ. ಅದಕ್ಕೆ ಕಂಟಿನ್ಯೂಸ್ ಆಗಿ ತಿರುಗಿಸ್ತಾನೆ ಇರಿ. ಈಗ ಇದಕ್ಕೆ ಹಾಲು, ಹಾಲಿನ ಪೌಡ್ರ್ ತೊಗೊಂಡಿದ್ವಲ್ವ, ಆ ಬೌಲಲ್ಲೇ ಅರ್ಧ ಬೌಲಷ್ಟು ಸಕ್ಕರೆನ ಹಾಕೋಬೇಕು. ನೋಡಿ, ಹಾಕ್ಕೊಂಡು ಈ ರೀತಿ ಕಂಟಿನ್ಯೂಸ್ ಆಗಿ ತಿರುಗಿಸ್ತಾನೆ ಇರಿ. ನೋಡಿ, ಸಕ್ಕರೆ ಹಾಕಿದ ಮೇಲೆ ಈ ರೀತಿ ಕ್ರೀಮಿಯಾಗಿ ಕಾಣಿಸ್ತಾ ಇದೆ ಇದು. ಈ ಕನ್ಸಿಸ್ಟೆನ್ಸಿ ಬಂದಾಗ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕಿ ಚಂದ ಮಿಕ್ಸ್ ಮಾಡಿ. ಈ ಹಾಲಿನ ಪುಡಿ, ಹಾಲಿಂದ ಐಟಮ್ಸ್ ಏನೇ ಮಾಡ್ತಿದ್ದೀವಿ ಅಂದ್ರೂ ನಾವು ಮೀಡಿಯಂ ಫ್ಲೇಮು ಅಥವಾ ಲೋ ಫ್ಲೇಮಲ್ಲೇ ಇಟ್ಟು ಕುಕ್ ಮಾಡಬೇಕಾಗತ್ತೆ. ಇಲ್ಲ ಅಂದರೆ ಅದು ಗಂಟು ಆಗೋ ಚಾನ್ಸಸ್ಸು ಮತ್ತು ತಳ ಹಿಡಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದರಿಂದ ಇದನ್ನು ಲೋ ಫ್ಲೇಮು ಅಥವಾ ಮೀಡಿಯಂ ಫ್ಲೇಮಲ್ಲೇ ಕುಕ್ ಮಾಡ್ಕೊಳ್ಳಿ. ನೋಡಿ, ಹೀಗೆ ಕಂಟಿನ್ಯೂಸ್ ಆಗಿ ತಿರುಗಿಸ್ತಾ ತಿರುಗಿಸ್ತಾ ಇದು ಒಂದು ಹಂತದಲ್ಲಿ ಈ ರೀತಿ ಕನ್ಸಿಸ್ಟೆನ್ಸಿ ಬರುತ್ತೆ. ಮತ್ತು ಅದನ್ನು ಮುಟ್ಟಿದಾಗ್ಲೂ ಕೈಗೆ ಅಂಟ್ಕೊಳ್ಳಲ್ಲ. ಇದು ಗಟ್ಟಿ ಆಗ್ತಾ ಹೋಯಿತು ಅಂದಾಗ ಇದು ಪರ್ಫೆಕ್ಟಾಗಿ ಕುಕ್ ಆಗಿದೆ ಅಂತ ಅರ್ಥ. ಇದನ್ನು ಸ್ವಲ್ಪ ತಣದ ಮೇಲೆ ಒಂದು ಪ್ಲೇಟ್ಗೆ ಅಥವಾ ಬೌಲ್ಗೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಈ ರೀತಿ ಚೆಂದ ನಾದ್ಕೊಂಡು ನಿಮಗೆ ಬೇಕಾಗಿರೋ ಶೇಪ್ನ ಕೊಡ್ಕೋಬಹುದು. ಇಲ್ಲಿ ನಾನೊಂದು ಮೌಲ್ಡ್ ತೊಗೊಂಡು ಆ ಶೇಪಿಗೆ ತಕ್ಕನಂಗೆ ಫಿಲ್ ಮಾಡಿಬಿಟ್ಟು ಬರ್ಫಿನ ರೆಡಿ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಎಲ್ಲೂ ಬ್ರೇಕೇಜ್ ಇಲ್ದಿರೋ ರೀತಿ ನೀಟಾಗಿ ಫಿಲ್ ಮಾಡಿಬಿಟ್ಟು ಶೇಪ್ ಕೊಟ್ಕೊಂಡ್ಬಿಟ್ಟು ಸ್ವೀಟ್ ರೆಡಿ ಮಾಡ್ಕೋಬೇಕು. ಫೈನಲ್ ಆಗಿ ಡ್ರೈ ಫ್ರೂಟ್ಸ್ಗಳಿಂದ ಗಾರ್ನಿಷಿಂಗ್ ಮಾಡಿಬಿಟ್ರೆ ಬೇಕರಿಗಳಲ್ಲಿ ಸಿಗೋ ಸ್ವೀಟ್ಸ್ಗಿಂತನೂ ಅದ್ಭುತವಾದ ಮಿಲ್ಕ್ ಪೌಡರ್ ಪೇಡ ರೆಡಿ. ಆಹಾಹಾ, ಸ್ವೀಟ್ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ಈ ರೆಸಿಪಿನ ಖಂಡಿತ ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ. ನನ್ನ ರೆಸಿಪಿಗೆ ಒಂದೇ ಒಂದು ಲೈಕ್ ಕೊಟ್ಟು ರೆಸಿಪಿ ಹೇಗಿತ್ತಂತ ಕಮೆಂಟಲ್ಲಿ ತಿಳಿಸಿ. ಇದೇ ರೀತಿ ಹೆಲ್ದಿ, ಟೇಸ್ಟಿ ಆ್ಯಂಡ್ ಈಸಿ ರೆಸಿಪಿಗಳಿಗೆ ನಮ್ಮ ಚಾನಲ್ನ ಫಾಲೋ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you for watching.